ವಿಶ್ವ ಕ್ಯಾನ್ಸರ್ ದಿನಾಚರಣೆ ಅಂಗವಾಗಿ ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಕ್ಯಾನ್ಸರ್ ಕಾಯಿಲೆ ತಡೆಗಟ್ಟುವ ಬಗ್ಗೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸ್ತ್ರೀರೋಗ ತಜ್ಞ ಡಾಕ್ಟರ್ ಕೃಷ್ಣಾನಂದ ಟಿಎಸ್ ಮಾತನಾಡಿ, ಕ್ಯಾನ್ಸರ್ ವೇಗವಾಗಿ ವ್ಯಾಪಿಸುತ್ತಿದೆ, ಮಹಿಳೆಯರಲ್ಲಿಯೂ ಹೆಚ್ಚಾಗಿ ಕಂಡುಬರುತ್ತಿದೆ. ಮಹಿಳೆಯರು ತಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಉತ್ತಮ ಜೀವನಶೈಲಿ ಅಳವಡಿಸಿಕೊಳ್ಳಬೇಕು. ಮಹಿಳೆಯರಲ್ಲಿ ಗರ್ಭಕೋಶ, ಸ್ತನ ಕ್ಯಾನ್ಸರ್ ಹೆಚ್ಚಾಗಿ ಕಂಡುಬರುತ್ತಿದೆ. ಕ್ಯಾನ್ಸರ್ನಲ್ಲಿ ಪ್ರಾಥಮಿಕ ಹಂತದಲ್ಲಿಯೇ ಕಂಡುಹಿಡಿದು ಚಿಕಿತ್ಸೆ ಪಡೆದುಕೊಂಡರೆ ಗುಣಮುಖರಾಗಬಹುದು ಎಂದು ತಿಳಿಸಿದರಲ್ಲದೆ ಹೇಗೆ ತಡೆಗಟ್ಟಬಹುದು ಎಂಬುದನ್ನು ತಿಳಿಸಿದರು. ಮುಖ್ಯವಾಗಿ ಗ್ರಾಮೀಣ ಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು ಮನೆ ಮನೆಗೆ ತಪಾಸಣೆ ನಡೆಸಲು ಬಂದಾಗ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಬೇಕು. ನಂತರ ಅವರು ಯಾವುದೇ ಪರೀಕ್ಷೆಗೆ ಸೂಚಿಸಿದರೆ ಅದನ್ನು ತಕ್ಷಣ ಮಾಡಿಸಿಕೊಂಡರೆ ನಾವು ದೊಡ್ಡ ಸಮಸ್ಯೆಯಿಂದ ಪಾರಾಗಬಹುದು ಎಂದರು. ಆಸ್ಪತ್ರೆಯ ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ಶ್ರೀನಿವಾಸ್ ನಾಯ್ಕ್ ಮಾತನಾಡಿ, ಕ್ಯಾನ್ಸರ್ ತಡೆಗಟ್ಟಲು ಅತ್ಯಂತ ಎಚ್ಚರಿಕೆ ವಹಿಸುವ ಪರಿಸ್ಥಿತಿ ಇದೆ. ಕರಳು, ರಕ್ತ, ಬಾಯಿ, ಗಂಟಲು ಹೀಗೆ ವಿವಿಧ ಕ್ಯಾನ್ಸರ್ಗೆ ಜನರು ತುತ್ತಾಗುತ್ತಿದ್ದಾರೆ. ನಮ್ಮ ದಿನನಿತ್ಯದ ಚಟುವಟಿಕೆಯನ್ನು ಸರಿಯಾಗಿ ಇಟ್ಟುಕೊಳ್ಳಬೇಕು ಹಾಗೂ ಎಲ್ಲ ಕ್ಯಾನ್ಸರ್ ತಡೆಗಟ್ಟಲು ಏನು ಮಾಡಬೇಕು ಹಾಗೂ ಪ್ರಥಮ ಹಂತದಲ್ಲೇ ಚಿಕಿತ್ಸೆ ಪಡೆದುಕೊಳ್ಳುವ ಬಗ್ಗೆ ಸವಿಸ್ತಾರವಾಗಿ ಜನರಿಗೆ ವಿವರಿಸಿದರು. ಯಾರಿಗೆ ಆದರೂ ಏನೇ ಆರೋಗ್ಯ ಸಮಸ್ಯೆಗಳು ಕಂಡು ಬಂದಾಗ ತಕ್ಷಣ ವೈದ್ಯರ ಸಂಪರ್ಕಿಸಿ ಚಿಕಿತ್ಸೆ ಪಡೆದುಕೊಳ್ಳಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್ ಮಾತನಾಡಿ, ಇಂದು ಕ್ಯಾನ್ಸರ್ ವ್ಯಾಪಕವಾಗಿ ಹರಡುತ್ತಿರುವ ಬಹಳ ಬೇಸರದ ಸಂಗತಿ. ವಾತಾವರಣ, ದಿನನಿತ್ಯದ ನಮ್ಮ ಆಹಾರ, ಚಟುವಟಿಕೆ ಸರಿಯಾಗಿ ಕ್ರಮಬದ್ಧವಾಗಿ ಇರದಿರುವುದು ಇದಕ್ಕೆ ಒಂದು ಕಾರಣ. ಇಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಕ್ಯಾನ್ಸರ್ಗೆ ತುತ್ತಾಗುತ್ತಿದ್ದಾರೆ. ಬಾಯಿ ಕ್ಯಾನ್ಸರ್, ಗಂಟಲು ಕ್ಯಾನ್ಸರ್ ಹೆಚ್ಚಾಗಿ ಕಾಣುತ್ತಿದ್ದಾವೆ. ಯುವಕರಲ್ಲಿ ದುಶ್ಚಟಗಳು ಕೂಡ ಜಾಸ್ತಿ ಆಗುತ್ತಿರುವುದು ಕಂಡು ಬರ್ತಿದೆ. ಗುಟ್ಕಾ, ಸಿಗರೇಟ್, ಮದ್ಯ ಸೇವನೆ ಕಾಯಿಲೆಗೆ ಮುಖ್ಯ ಕಾರಣ. ಯುವಕರು ದಯವಿಟ್ಟು ದುಶ್ಚಟದಿಂದ ಆದಷ್ಟು ದೂರವಿರಬೇಕು. ಗುಟ್ಕಾ, ಮದ್ಯ ಸೇವನೆ ಬಿಟ್ಟು ಉತ್ತಮ ಆಹಾರ ಸೇವನೆ ಮಾಡಿ, ಪ್ರತಿನಿತ್ಯ ಯೋಗ, ವ್ಯಾಯಾಮ ರೂಢಿಸಿಕೊಳ್ಳಿ. ಕೇವಲ ಯುವಕರಷ್ಟೇ ಅಲ್ಲ, ಸಮಾಜದ ಪ್ರತಿಯೊಬ್ಬರೂ ದಿನನಿತ್ಯ ಶುಚಿಗೊಳಿಸಿದ ಉತ್ತಮ ಆಹಾರ, ನಡಿಗೆ, ಯೋಗ, ಪ್ರಾಣಾಯಾಮ ಇತರ ದಿನಚರಿ ರೂಢಿಸಿಕೊಂಡು ಉತ್ತಮ ಆರೋಗ್ಯಪೂರ್ಣ ಸಮಾಜಕ್ಕೆ ಕೈಜೋಡಿಸಬೇಕು ಎಂದರು.
ಇದಕ್ಕೆ ಮೂಲ ಕಾರಣಗಳಾಗ್ತವೆ. ಅದರಲ್ಲೂ ನಾವು ನೋಡ್ತಾ ಇರೋದು ಭಾಳ ಕ್ಯಾನ್ಸರ್ ಎಲ್ಲ ದೇಹದ ಎಲ್ಲ ಭಾಗಗಳಲ್ಲೂ ಆವರಿಸ್ಕೊಳ್ತದೆ. ಆದರೆ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂದರೆ ಬಾಯಿ ಕ್ಯಾನ್ಸರ್. ಇದಕ್ಕೆ ಮೂಲ ಕಾರಣ ಒಂದು ಗುಟ್ಕಾ ಸೇವನೆ ಮತ್ತು ತಂಬಾಕು ಸೇವನೆ. ಆ ಗುಟ್ಕಾ ತಂಬಾಕು ಹಾಕೋದನ್ನ ನೋಡ್ತಾರೆ ನಮಗೆ ಭಯ ಆಗ್ತದೆ, ಯಾಕೆ ಇಷ್ಟೊಂದು ಹಾಕ್ತಾರೆ ಇವರು? ಇಡೀ ದಿನ ಮಲಗೋ ಟೈಮ್ ಬಿಟ್ಟು ಉಳಿದೆಲ್ಲ ಎಚ್ಚರ ಆಗುವಷ್ಟೊತ್ತು ಬಾಯಲ್ಲಿ ತಂಬಾಕು ಇರ್ತದೆ, ಭಯ ಆಗ್ತದೆ ಇವ್ರು ಹಾಕೋದು ನೋಡಿದರೆ. ಇಷ್ಟೆಲ್ಲ ನಾವು ಅವೇರ್ನೆಸ್ ಕೊಟ್ಟರು, ಇಷ್ಟೆಲ್ಲ ಜನರಿಗೆ ತಿಳುವಳಿಕೆ ಮೂಡಿದ್ರು, ಈಗೆಲ್ಲ ಮಾಧ್ಯಮಗಳಲ್ಲಿ, TV ಮಾಧ್ಯಮದಲ್ಲಿ, ಮೊಬೈಲ್ನಲ್ಲಿ ಎಲ್ಲದರಲ್ಲೂ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಸಂದೇಶ ಇದ್ದೇ ಇರ್ತದೆ. ಆದರೂ ಸಹಿತ ಜನರು ಭಯ ಇಲ್ಲದೆ ಆ ಗುಟ್ಕಾವನ್ನು ತಂಬಾಕನ್ನು ಹಾಕೋದು ನೋಡಿದ್ರೆ ನಾವು ನೋಡಿದವ್ರಿಗೆ ಭಯ ಆಗ್ತದೆ. ನಾವು ಅಂಗಡಿಲಿದ್ದರೆ ಏನಾದ್ರು ಸಾಮಾನು ತಗೊಳ್ಳಿಕ್ಕೆ ಹೋದರೆ ಕೆಲವರು ಬರ್ತಾರೆ, ಒಂದು ಸರ ಕೊಡು, ಒಂದು ಸರ ಉದ್ದ, ಅದನ್ನು ತಗೊಂಡು ಹೋಗೋದೇ ಅವ್ರಿಗೆ ಹೆಮ್ಮೆ. ಆ ಏನು ಭಯ ಇಲ್ಲದೆ ಒಂದ್ಸಲ ಕೊಡು ಅಂತ ತಗೊಂಡು ಹೋಗ್ತಾರೆ, ಪ್ಯಾಕೆಟ್ ಗಟ್ಟಲೆ ತಗೊಂಡು ಹೋಗ್ತಾರೆ, ದುಡ್ಡು ಹಾಳು ಮಾಡ್ತಾರೆ, ಅದನ್ನ ಸೇವಿಸಿ ಅವ್ರ ಆರೋಗ್ಯನ ಹಾಳು ಮಾಡ್ಕೋತಾರೆ. ನಾನಂತೂ ಕಣ್ಣಾರೆ ನೋಡಿದ್ದೀನಿ ಭಾಳಷ್ಟು ಕೇಸುಗಳು ಬಾಯಿ ಕ್ಯಾನ್ಸರಿಂದ ಅದು ದೊಡ್ಡದಾಗಿ ಹುಣ್ಣಾಗಿ ಬಾಯಿ ತೂತಾಗಿ ಅವ್ರು ಪಡೋ ಸಂಕಷ್ಟಗಳನ್ನು ನೋಡಿದ್ರೆ ನಿಜಕ್ಕೂ ಭಯ ಅಂತ ಕಣ್ಣಾರೆ ನೋಡಿದ್ದೀವಿ. ಸೊ ದಯಮಾಡಿ ನಾವು ಒಂದೇ ಒಂದು ರಿಕ್ವೆಸ್ಟ್ ಅಂದ್ರೆ ನಿಮ್ಮ ಹತ್ರ, ಈ ಗುಟ್ಕಾ ತಂಬಾಕನ್ನು ಸೇವಿಸಬೇಡಿ, ಅದಕ್ಕೆ ಬಲಿಯಾಗಬೇಡಿ. ನೀವು ಅಷ್ಟೇ, ನಿಮ್ಮ ಸಂಬಂಧಿಕರಿಗೂ ಅಷ್ಟೇ, ಅಕ್ಕಪಕ್ಕದವ್ರಿಗೂ ಅಷ್ಟೇ, ಫ್ರೆಂಡ್ಸಿಗೂ ಅಷ್ಟೇ, ದಯಮಾಡಿ ಇದ್ರ ಬಗ್ಗೆ ತಿಳುವಳಿಕೆ ಮೂಡಿಸಿ. ಈ ಗುಟ್ಕಾ ಮತ್ತು ತಂಬಾಕು ಸೇವನೆಯಿಂದ ದೂರ ಇರಿ. ಅದನ್ನು ದೂರ ಇದ್ದರೆ ಏನೂ ಆಗೋದಿಲ್ಲ. 4 ದಿನ ಕಷ್ಟ ಆಗ್ಬೋದು, ಆಮೇಲೆ ಅದಕ್ಕೆ ನಾವು ಹೊಂದ್ಕೊತೀವಿ. ದಯಮಾಡಿ ಇದರಿಂದ ದೂರ ಇರಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ಕ್ಯಾನ್ಸರನ್ನು ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ತಾವು ಎಚ್ಚರಾಗಿರಿ ಮತ್ತು ಇದರ ಬಗ್ಗೆ ತಿಳುವಳಿಕೆಯನ್ನು ನಿಮ್ಮ ಗೆಳೆಯರಿಗೂ ಕೊಡಿ ಅಂತ ಹೇಳ್ತಾ.
ಕಾರ್ಯಕ್ರಮದಲ್ಲಿ ಅರಿವಳಿಕೆ ತಜ್ಞರಾದ ಡಾಕ್ಟರ್ ನಾಗರತ್ನ ಪಟ್ಕಾರ್ ಸ್ವಾಗತಿಸಿದ್ರು. ಪವಿತ್ರ ನಾಯ್ಕ್ ವಂದಿಸಿದ್ರು. Doctor Sumalatha, doctor Sadananda Pai, doctor Keshav Bhat ಹಾಗೂ ಇತರ ವೈದ್ಯರು, ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. 100ಕ್ಕೂ ಹೆಚ್ಚು ಸಾರ್ವಜನಿಕರು ಕಾರ್ಯಕ್ರಮದ ಉಪಯೋಗ ಪಡೆದುಕೊಂಡರು. Canara Plus News, Kumta.